Hello guys, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈ ವ್ಲಾಗ್ ಏನು ಅಂತ ನಿಮ್ಗೆ ಆಲ್ರೆಡಿ ಟೈಟಲ್ ನೋಡೇ ಗೊತ್ತಾಗಿರುತ್ತೆ. ನಮ್ಮದು ಮದುವೆ ಆದಮೇಲೆ ಮೊದಲನೇ ವರ್ಷದ ಭೀಮನ ಅಮಾವಾಸ್ಯೆ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ನಾವು ಯಾವ ರೀತಿ ಭೀಮನ ಅಮಾವಾಸ್ಯೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತು ಮಾರ್ನಿಂಗೇ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಪ್ರೀವಿಯಸ್ ಡೇನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಮತ್ತು ಈವ್ನಿಂಗ್ ಎಲ್ಲ ಯಾಕೆ, ಮಾರ್ನಿಂಗೇ ಒಳ್ಳೆ ಟೈಮ್ ನೋಡ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾರ್ನಿಂಗ್ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಆಲ್ರೆಡಿ ಫ್ರೆಶ್ ಅಪ್ ಆಗಿಬಿಟ್ಟು ನಾನಿಲ್ಲಿ ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆ ವೆಜಿಟೇಬಲ್ಸ್ ಇತ್ತು, ಅದಕ್ಕೆ ಬೇಗನೂ ಆಗುತ್ತೆ ಅಂತ ಅಂದ್ಬಿಟ್ಟು ವೆಜಿಟೇಬಲ್ಸ್ ಹಾಕ್ಬಿಟ್ಟು ಉಪ್ಮಾನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಸ್ವೀಟ್ ಏನಾದರೂ ಒಂದು ಮಾಡಬೇಕಲ್ವ, ಅದಕ್ಕೆ ಕೇಸರಿ ಬಾತ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಸ್ಪೆಷಲ್ ಉಪ್ಮಾ ಮತ್ತು ಕೇಸರಿ ಬಾತ್. ಆ್ಯಂಡ್ ನನ್ನ ಲೈಫ್ ಸ್ಟೈಲ್ ವ್ಲಾಗ್ಸ್ ಆಗಿರ್ಬೋದು, ಇಲ್ಲ ಈ ರೀತಿ ಸ್ಪೆಷಲ್ ಡೇದು ವ್ಲಾಗ್ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ ಎವ್ರಿ ಡೇ ಕಮೆಂಟ್ ಮಾಡೋರು, ಅಂದರೆ ಎಲ್ಲ ವೀಡಿಯೋಗೂ ಕಮೆಂಟ್ ಮಾಡೋರು ತುಂಬ ಜನ ಇದ್ದೀರಾ. ನಾನು ಅವ್ರ ನೇಮ್ಸ್ನೆಲ್ಲ ಡೇ ಒನ್ನಿಂದನೂ ನನ್ನ ವೀಡಿಯೋಸ್ಗೆ ಯಾರು ರೆಗ್ಯುಲರಾಗಿ ಕಮೆಂಟ್ ಮಾಡ್ತಿದ್ದೀರೋ ಅವ್ರ ನೇಮ್ನ ನಾನು ನೆನ್ಪಿಟ್ಕೊಂಡಿದ್ದೀನಿ. ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ನ ನೋಡಿ ರಿಪ್ಲೈ ಮಾಡ್ತೀನಿ, ಓಕೆನಾ? ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಆವಾಗಲೇ ಹೇಳ್ದಂಗೆ ಕೇಸರಿ ಬಾತ್ ಮತ್ತು ಸಿಂಪಲಾಗಿ ಉಪ್ಮಾ ಮಾಡಿದ್ದೆ ಅಷ್ಟೇ, ಜಾಸ್ತಿ ಏನು ವೆರೈಟೀಸ್ ಮಾಡಿರಲಿಲ್ಲ. ಅದಾದಮೇಲೆ ನಾನು ರೆಡಿ ಆಗೋಣ ಅಂತ ಹೊರಟೆ.
ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆ್ಯಂಡ್ ಪೂಜೆಗೂ ಕೂಡ ರೆಡಿ ಮಾಡಿ ಇವಾಗ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸ್ಯಾರಿ ವೇರ್ ಮಾಡ್ತಾಯಿದ್ದೀನಿ ಇವತ್ತು. ಈ ಒಂದು ಸ್ಯಾರಿ ನನ್ನ ಮದುವೆ ಟೈಮಲ್ಲೇ ತೊಗೊಂಡಿದ್ದು, ವೇರ್ ಮಾಡಿಲ್ಲ ಇನ್ನೂ, ತೋರಿಸಿದೆ ಅಂತ ಅನಿಸುತ್ತೆ ಸ್ಯಾರಿ ಕಲೆಕ್ಷನ್ ವ್ಲಾಗಲ್ಲಿ. ಆ್ಯಂಡ್ ಬ್ಲೌಸ್ ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿ. ಸ್ಯಾರಿ ಉಟ್ಕೊಂಡು ರೆಡಿ ಆಗ್ಬೇಕಾದ್ರೆ ಸಿಗ್ತೀನಿ.
ಒಂದು ಎರಡು ಮೂರು ಬ್ಲೌಸ್, ಎರಡು ಮೂರೇನಲ್ಲ ನಾಲ್ಕೈದು ಬ್ಲೌಸನ್ನೇ ಕೆಡಿಸ್ಬಿಟ್ಟಿದ್ದಾರೆ. ನಾನು ಸ್ಯಾರಿ ಕಲೆಕ್ಷನ್ ವ್ಲಾಗಲ್ಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಎಕ್ಸ್ಪೆಷಲಿ ಸ್ಲೀವ್ ಲೆಂತದ್ದು ಪ್ರಾಪರಾಗಿ ನಾನು ಹೇಳಿದ ಲೆಂತೇ ಬೇರೆ, ಅವರು ಸ್ವಲ್ಪ ಉದ್ದ ಇಟ್ಬಿಟ್ಟಿದ್ರು. ಅದು ಕೈ ನಾವು ಮಡ್ಚ್ದಾಗೆಲ್ಲ ಫೋಲ್ಡ್ ಆಗ್ತಿರುತ್ತೆ. ನನಗೆ ಇಷ್ಟನೇ ಆಗಲಿಲ್ಲ, ಸ್ಯಾಟಿಸ್ಫೈನೇ ಆಗಲಿಲ್ಲ. ಅವಕ್ಕನ ಹತ್ರ ನಾನು ಸ್ಟಿಚಿಂಗ್ ಕೊಟ್ಟಿದ್ದು. ನೆಕ್ಸ್ಟ್ ಟೈಮ್ ಅಲ್ಲಿ ನಾನು ಸ್ಟಿಚಿಂಗಿಗೆ ಕೊಡಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಆ್ಯಂಡ್ ನಾನು ಕೂಡ ಏನೋ ಅರ್ಜೆಂಟ್ ಮಾಡಿಲ್ಲ, ಕೊಟ್ಬಿಟ್ಟು ಆರಾಮಾಗೇ ಸ್ಟಿಚ್ ಮಾಡಿ ಕೊಡಿ, ನೀಟಾಗಿ ಮಾಡಿಕೊಡಿ ಮದುವೆ ಬ್ಲೌಸಸ್ ಅಂತಲೇ ಹೇಳಿದ್ದೆ ನಾನು ಅವ್ರಿಗೆ. ಸ್ಟಿಲ್ ಯಾಕೆ ಹಿಂಗೆ ಮಾಡಿದ್ರೋ ಗೊತ್ತಿಲ್ಲ. ಅವ್ರ ಹತ್ರ ಸ್ಟಿಚಿಂಗ್ ಮಾಡಿಸಿದ್ದು ಯಾವುದು ಕೂಡ ಪರ್ಫೆಕ್ಟಾಗಿ ಬಂದೇ ಇಲ್ಲ. ಆಲ್ಮೋಸ್ಟ್ ಎಲ್ಲನೂ ಈ ಥರ ಸಿಂಪಲ್ ಸೀರೆಗಳನ್ನೇ ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದು. ಸಿಲ್ಕ್ ಸೀರೆ ಯಾವುದು ಏನೋ ಅಷ್ಟು ಸ್ಟಿಚ್ ಮಾಡಿಸ್ಲಿಲ್ಲ. ಇರಲಿ, ಇನ್ನೇನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಸ್ಟಿಚಿಂಗ್ ಆಗಿದೆ. ಅದಕ್ಕೆ ನನಗೆ ವೇರ್ ಮಾಡಬೇಕಾದ್ರೂ, ಅಂದರೆ ವೇರ್ ಸ್ಯಾರಿ ಉಡ್ಕೊಂಡಿದ್ದಾದ್ಮೇಲೂ ಏನೋ ಪರ್ಫೆಕ್ಟಾಗಿ ನನಗೆ ಅನ್ನಿಸ್ತಿಲ್ಲ, ಏನೋ ಮಿಸ್ಸಿಂಗ್ ಅಲ್ವಾ ಅಂತ ಅನ್ನಿಸ್ತಿತ್ತು. ಸ್ಟಿಲ್ ಪೂಜೆಗೆ ತುಂಬ ಲೇಟ್ ಆಗುತ್ತೆ, ರಂಜಿತ್ ಕೂಡ ಆಫೀಸ್ಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮತ್ತೆ ಏನು ಚೇಂಜಸ್ ಮಾಡ್ಕೊಂಡಾಗೆ ಸಿಂಪಲಾಗೆ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಮೇಕಪ್ ಏನಿಲ್ಲ, ಜಸ್ಟು ಮಾಯ್ಶ್ಚರೈಸರ್ ಆ್ಯಂಡ್ ಲಿಪ್ಸ್ಟಿಕ್ನ ಹಾಕೊತಿದ್ದೀನಿ ಅಷ್ಟೇ. ಪೂಜೆಗಲ್ವಾ, ಆ್ಯಂಡ್ ಎಲ್ಲೂ ಕೂಡ ಆಚೆ ಹೋಗ್ತಾ ಇಲ್ಲ, ಮನೇಲೇ ಸಿಂಪಲಾಗಿ ಪೂಜೆ ಮಾಡೋದು. ಟೋನರ್ ಯಾವ್ದು ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಒಬ್ಬರು ಕಮೆಂಟ್ ಮಾಡಿದ್ರಿ ಯಾವುದೋ ಶಾರ್ಟ್ ವಿಡಿಯೋಗೆ. ಸುಮಾರು ವರ್ಷದಿಂದ ನಾನು ಬ್ಲೂ ಹೆವೆನ್ ಟೋನರನ್ನೇ ಯೂಸ್ ಮಾಡ್ತಿರೋದು. ನನಗೆ ಅದು ಅಂದರೆ ನನ್ನ ಸ್ಕಿನ್ ಟೋನ್ಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಆ್ಯಂಡ್ ಇನ್ನೊಂದು ನಾನು ಅಡ್ರೆಸ್ ಮಾಡಬೇಕಿತ್ತು. ಒಬ್ಬರು ನನಗೆ ಶಾಂಪು ಯಾವ್ದು ಯೂಸ್ ಮಾಡ್ತೀರಾ, ನನಗೆ ತುಂಬ ಹೇರ್ ಫಾಲ್ ಆಗ್ತಿದೆ ಹೇಳಿ ಅಂತ ಎಲ್ಲ ಕೇಳ್ತಿದ್ರಿ. ಇವಾಗ ಒಂದು ನಾನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಬೇರೆ ಯಾರಿಗೋ ಹೇರ್ಸ್ ಚೆನ್ನಾಗಿದೆ ಇಲ್ಲ ಸ್ಕಿನ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಯಾವ್ದು ಯೂಸ್ ಮಾಡ್ತಾರೋ ಪ್ರಾಡಕ್ಟ್ಸ್ನ ತಿಳ್ಕೊಂಡು ನೀವು ಅದನ್ನು ಇನ್ಫ್ಲೂಯೆನ್ಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡಿ. Because ಅವ್ರ ಸ್ಕಿನ್ ಟೈಪೇ ಬೇರೆ ಥರ ಇರುತ್ತೆ, ನಿಮ್ಮ ಸ್ಕಿನ್ ಟೈಪೇ ಬೇರೆ ಥರ ಇರುತ್ತೆ. ಅವ್ರಿಗೆ ಅಡ್ಜಸ್ಟ್ ಆಗಿರೋ ಪ್ರಾಡಕ್ಟ್ಸ್ ನಿಮ್ಗೆ ಅಡ್ಜಸ್ಟ್ ಆಗಲ್ಲ, ನಿಮಗೆ ಸೆಟ್ ಆಗೋ ಪ್ರಾಡಕ್ಟ್ಸ್ ಅವ್ರಿಗೆ ಸೆಟ್ ಆಗಲ್ಲ. ನಿಮ್ಗೆ ಯಾವ್ದು ಸೆಟ್ ಆಗುತ್ತೋ ಅದನ್ನು ಯೂಸ್ ಮಾಡಿ. ಯಾರ್ಯಾರೋ ಯಾವುದಾದ್ರು ಯೂಸ್ ಮಾಡ್ತಾರೆ, ಇಲ್ಲ ಯಾರೋ ಏನೋ ಹೇಳಿದ್ರು ಅಂದ್ಬಿಟ್ಟು ಕೇಳಿ ನೀವು ಅದನ್ನು ಫಾಲೋ ಮಾಡಬೇಡಿ. ಯಾವ ರೀತಿ ರೆಡಿ ಆದೆ ಅಂದ್ಬಿಟ್ಟು ಸಿಂಪಲಾಗಿ ಗ್ಲಿಮ್ಸ್ನ ಹಾಕಿದ್ದೆ, ಟೋನರ್ ಅಪ್ಲೈ ಮಾಡಿದೆ. ಅದಾದಮೇಲೆ ಮಾಯ್ಶ್ಚರೈಸರ್, ಎಲ್ಲೂ ಆಚೆ ಹೋಗ್ತಿಲ್ಲ ಅಲ್ಲ, ಅದಕ್ಕೆ ನಾನು ಸನ್ಸ್ಕ್ರೀನ್ ಏನು ಹಾಕಲಿಲ್ಲ. ನೆಕ್ಸ್ಟು ಚೀಕ್ ಟಿಂಟ್, ನನಗೆ ಚೀಕ್ ಟಿಂಟ್ ತುಂಬಾ ಇಷ್ಟ, ಅದಕ್ಕೆ ನಾನು ಯಾವಾಗಲೇ ಆಗಲಿ ಅದನ್ನು ಮಿಸ್ ಮಾಡಲ್ಲ. ನೆಕ್ಸ್ಟು ಲಿಪ್ಸ್ಟಿಕ್, ಅದಾದಮೇಲೆ ನನ್ನ ಸ್ಯಾರಿಗೆ ಮ್ಯಾಚ್ ಆಗೋ ಕಲರ್ ಸ್ಟಿಕ್ಕರ್ನ ಹುಡುಕಿ ಇಟ್ಕೊತಿದ್ದೀನಿ. ನಿಜವಾಗ್ಲೂ ಆ ಕಲರ್ ಸ್ಟಿಕ್ಕರ್ ಬಾಕ್ಸ್ ಇರುತ್ತಲ್ಲ, ಅದರಲ್ಲಿ ನಮ್ಗೆ ಯಾವ್ದು ಬೇಕೋ ಹುಡುಕಿ ತೊಗೊಳ್ಳೋದೇ ದೊಡ್ಡ ಟಾಸ್ಕ್. ಹೇರ್ ಸ್ಟೈಲ್ ಕೂಡ ತುಂಬ ಸಿಂಪಲ್, ಅದು ಹೇಗಿದ್ರೂ ಮಿಡಿಲ್ ಕ್ರಾಪ್ ಇತ್ತಲ್ಲ, ಜಸ್ಟು ಮತ್ತೆ ಇನ್ನೊಂದ್ಸತಿ ಕೂಮ್ ಮಾಡಿಕೊಂಡು ಕ್ಲಿಪ್ ಹಾಕ್ಕೊಂಡೆ ಅಷ್ಟೇ. ಬಿಹೈಂಡ್ the shoot ಬೇರೆ ಏನೋ ಸ್ಟೋರಿನೇ ಇರುತ್ತೆ, ಅಂದರೆ ವ್ಲಾಗಲ್ಲೆಲ್ಲ ಪರ್ಫೆಕ್ಟಾಗಿ ಕಾಣಿಸ್ಬೋದು, ನಿಜವಾಗ್ಲೂ ಆ ರೀತಿ ಇರಲ್ಲ ಗೈಸ್ ವ್ಲಾಗಿಂಗ್ ಮಾಡಬೇಕಾದ್ರೆ. ನಾನು ಅವತ್ತಿನ ಸ್ಟೋರಿ ಏನಾಯಿತು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಇಲ್ಲ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ನಾನು ಈ ರೀತಿ ಟ್ರೆಡಿಷ್ನಲಾಗಿ ರೆಡಿಯಾಗಿದ್ದಾಗ, ಇಲ್ಲ ಯಾವುದಾದ್ರೂ ಸ್ಪೆಷಲ್ ಡೇಸ್ ಆಗಿರ್ಬೋದು, ಇಲ್ಲ ಟೆಂಪಲ್ಗೆ ಹೋಗ್ಬೇಕಾದ್ರೆ, ಇಲ್ಲ ನನ್ನ ಬರ್ಡೇ ಟೈಮಲ್ಲಿ ಆಗಿರ್ಬೋದು, ರಂಜಿತ್ ಹತ್ರ ಒಂದು ಸ್ವಲ್ಪ ಹೂ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು ಹೂನ ತರಿಸ್ಕೊತೀನಿ. ನನಗೆ ಬೆಸ್ಟ್ ಪಾರ್ಟ್ ಅದು, ಅಂದರೆ ಅವ್ರ ಹತ್ರ ಹೂ ತೋರಿಸ್ಕೊಳ್ಳೋದು.
ಆದರೆ ಏನೋ ಒಂಥರ ಮಿಸ್ಸಿಂಗ್.
ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ನಾನು ರೆಡಿಯಾಗಕ್ಕೆ ಹೋಗಿದ್ದು. ರೆಡಿಯಾಗಿ ಬಂದಮೇಲೆ ಜಸ್ಟ್ ದೀಪ ಹಚ್ಚಿ ಪೂಜೆ ಮಾಡಿದೆ ಅಷ್ಟೇ.
ಕವರ್ ಮಾಡಲ್ಲ ಸ್ವಲ್ಪ, ನಾನು ಕೈಯಲ್ಲಿ ಇಟ್ಕೊಂಡು ಹತ್ತುತ್ತಾನ.
ಅದು ದೀಪ ಆಗುತ್ತೇನಪ್ಪ?
ಇಲ್ಲ ಅಮ್ಮ, ಇಲ್ಲ.
ಕಾಲಿಕ್ಕಿ ಫ್ಯಾನ್ ಮಾಡ್ಕೊಳ್ಳಿ.
ಹ್ಞೂ.
ನಿಮ್ಮೆಲ್ರಿಗೂ ಗೊತ್ತು, ನಮ್ಮದು ಮದುವೆ ಆದಮೇಲೆ ಇದು ಮೊದಲನೇ ಭೀಮನ ಅಮಾವಾಸ್ಯೆ ಅಂತ, ನಮ್ಮದು ಮದುವೆ ಆಗಿ 2.5 ಮಂತ್ ಆಗಿದೆ ಅಂತ. ಸೊ ಪೂಜೆ ಮಾಡೋ ವಿಧಾನ I hope ಕರೆಕ್ಟಾಗಿ ಮಾಡಿದ್ದೀನಿ ನಾನು ಅಂತ. ನಾನು ಕೆಲವೊಂದಷ್ಟು ಅಂದರೆ ಪೂಜೆ ಮಾಡೋ ಭೀಮನ ಅಮಾವಾಸ್ಯೆ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು ಕೆಲವೊಂದು ವೀಡಿಯೋಸ್ ಇರುತ್ತಲ್ವ, ಚೆಕ್ ಮಾಡಿದ್ದೆ. I hope ಕರೆಕ್ಟಾಗಿ ಮಾಡಿದ್ದೀನಿ ಅಂತ. ಏನಾದರೂ ಕರೆಕ್ಷನ್ಸ್ ಇದ್ದರೆ, ನಿಮ್ಗೇನಾದರೂ ಇದು ರಾಂಗ್ ಅಂತ ಅನಿಸಿದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಾನು ಅಪ್ಕಮಿಂಗ್ ಇಯರ್ಸಲ್ಲಿ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಎಲ್ಪ್ ಆಗುತ್ತೆ. ಪ್ಲೀಸ್ ನೀಟಾಗೇ ಪೂಜೆ ಮಾಡಿರೋದು ಕ್ಲಿಮ್ಸ್ ಎಲ್ಲ ನೋಡಿಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ? ನಾನು ನಿಮ್ಮ ಕಮೆಂಟ್ಸ್ಗೆ ವೆಯ್ಟ್ ಮಾಡ್ತಿರ್ತೀನಿ. ಆ್ಯಂಡ್ ಸ್ಯಾರಿ ಆವಾಗಲೇ ಹೇಳ್ದಂಗೆ ಪರ್ಫೆಕ್ಟಾಗಿ ಬಂದಿಲ್ಲ, ಸ್ವಲ್ಪ ಏನೋ ಕಡಿಮೆ ಆಗಿದೆ, ಮಿಸ್ಸಿಂಗ್ ಆಗಿದೆ ಅಂತ ಅನ್ನಿಸ್ತು. ನಾನು ಮದುವೆದು ಬ್ಲ್ಯಾಕ್ ಬಳೆ ಹಾಕೋಬೇಕು ಎರಡು ಕೈಗೂ ಒಂದೊಂದು ಡಜನ್ ಅಂತ ಎಷ್ಟು ಅಂದ್ಕೊಂಡಿದ್ದೆ ಮೈಂಡಲ್ಲಿ. ಅದು ಲಾಸ್ಟಲ್ಲಿ ರಂಜಿತ್ ಕೂಡ ಅರ್ಜೆಂಟಲ್ಲಿ ಆಫೀಸಿಗೆ ಲೇಟ್ ಆಗ್ತಿದೆ ಬಾ ಬಾ ಅಂತ ಕರೆದ್ರಲ್ವ, ನನಗೂ ಮರ್ತೋಗ್ಬಿಡ್ತು. ಅದು ನಾನು ನೆಕ್ಸ್ಟು ಅಂದರೆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನೆನಪಾಯಿತು, ಅಂದರೆ ಬ್ಯಾಂಗಲ್ಲೇ ಮರೆತ್ಬಿಟ್ಟೆ ಅಲ್ವಾ ಹಾಕೋಬೇಕು ಅಂತ ಅಂದ್ಕೊಂಡು ಅಂತ. ಅದೊಂದು ಹಾಕ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ನನಗೆ. ಇರಲಿ, ಆದರೂ ಒಂದೊಂದು ನಂದು ಮದುವೆದು ಬ್ಲ್ಯಾಕ್ ಬಳೆ ಒಂದು ಎರಡು ಕೈಗೂ ಒಂದೊಂದು ಹಾಕ್ಕೊಂಡಿದ್ದೀನಿ, ನೀವು ಅಬ್ಸರ್ವ್ ಮಾಡಿರ್ತೀರ ಅಂತ ಅನಿಸುತ್ತೆ.
ಪೂಜೆ ಎಲ್ಲ ಮುಗೀತು. ಆ್ಯಂಡ್ ರಂಜಿತ್ ಕೂಡ ಆಫೀಸ್ಗೆ ಹೊರಟ್ರು. ಈಗಲೇ ತುಂಬ ಲೇಟ್ ಆಗಿಬಿಟ್ಟಿದೆ ಅಂತ. ಚೆನ್ನಾಗಾಯಿತು ಪೂಜೆ ಎಲ್ಲ. ಇದು ಫಸ್ಟ್ನೇ ಭೀಮನ ಅಮಾವಾಸ್ಯೆ ನಮ್ಮದು After marriage. ಚೆನ್ನಾಗಾಯಿತು ಗೈಸ್ ಎಲ್ಲನೂ. ನನಗೆ ಸೀರೆ ಯಾಕೋ ಪರ್ಫೆಕ್ಟಾಗಿ ಬಂದಿದೆ ಅಂತ ಅನ್ನಿಸ್ಲಿಲ್ಲ. ಟೈಮ್ ಕೂಡ ಇರಲಿಲ್ಲ ಮತ್ತೆ ನಾನು ರೆಡಿ ಆಗೋದಕ್ಕೆ. ಅದಕ್ಕೆ ಹೇಗೋ ಇರಲಿ, ಜಸ್ಟ್ ಪೂಜೆಗಲ್ವಾ ಅಂತ ಅಂದ್ಬಿಟ್ಟು ನಾನೇನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. ಹೇಗೆ ಕಾಣ್ತಿದ್ದೀನಿ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ನಾನು ಮತ್ತೆ ಅವರು ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಗಿಫ್ಟ್ ಕೇಳೋದಿದೆ ಇನ್ನು ವ್ಲಾಗಲ್ಲಿ ಅವ್ರ ಹತ್ರ. ಇವಾಗ ಅವ್ರೇನೋ ಆಫೀಸ್ ಟೆನ್ಷನಲ್ಲಿದ್ದರು ಅಂತ ಅಂದ್ಬಿಟ್ಟು ಹೊರಟ್ಬಿಟ್ರು. ಅವ್ರು ಬಂದಮೇಲೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅವತ್ತು ಭೀಮನ ಅಮಾವಾಸ್ಯೆ ಹಬ್ಬದ ದಿನ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ. ಅನ್ಫಾರ್ಚುನೇಟ್ಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ರಂಜಿತ್ ಕೂಡ ಅವತ್ತು ಸ್ವಲ್ಪ ಲೇಟ್ ಆಯಿತು ಬರೋದು ಮನೆಗೆ. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. ಆ್ಯಂಡ್ ಗಿಫ್ಟ್ ಕೇಳ್ತೀನಿ ಅಂತ ಹೇಳಿದ್ದೆ. ನಾನು ಕೂಡ ಅವ್ರ ಹತ್ರ ಇನ್ನೂ ಗಿಫ್ಟ್ ಏನು ಕೇಳೇ ಇಲ್ಲ ಗೈಸ್, ಮರ್ತೇ ಬಿಟ್ಟೆ ಅದನ್ನು ನಾನು ಕೇಳೋದು. ಅವತ್ತು ಮಾರ್ನಿಂಗ್ ಪೂಜೆ ಮಾಡಬೇಕಾದ್ರೇ ಆಫೀಸಿಗೆ ಲೇಟ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ಅವ್ರು ಹೊರಟ್ಬಿಟ್ರು. ಅರಿಬರಿಲಿದ್ರಲ್ವ, ಕೇಳಲಿಲ್ಲ. ನಾನು ಅದೇ ವ್ಲಾಗಲ್ಲೇ ಅವತ್ತು ಮಾರ್ನಿಂಗ್ ಶೂಟ್ ಮಾಡಿದಾಗ ಹೇಳಿದ್ದೆ, ಗಿಫ್ಟ್ ಏನು ಕೊಡಲೇಬೇಕು ಅಂತ ಏನಿಲ್ಲ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ಏನು ಪಾದ ಪೂಜೆ ಮಾಡಿದಾಗ ಅಟ್ಲೀಸ್ಟ್ ಅಮೌಂಟ್ ಆದರೂ ಕೊಡಬೇಕು ಅಂತ ಹೇಳ್ತಾರೆ. ನಾನು ಏನು ಕೇಳಲಿಲ್ಲ, ಅದು ನನಗೆ ಆ ಥಾಟು ಬರಲಿಲ್ಲ ಆ ಟೈಮಲ್ಲಿ, ಅವ್ರಿಗೂ ಕೂಡ ಏನೂ ಬಂದಿಲ್ಲ. ಇವಾಗ್ಲೂ ಏನು ಕೇಳಿದ್ರು ಕೊಡಿಸ್ತಾರೆ. ನೋಡೋಣ, ನನಗೆ ಯಾವಾಗಾದರೂ ಏನಾದರೂ ಕೊಡಿಸ್ಕೋಬೇಕು ಅಂತ ಅನಿಸಿದ್ರೆ ಕೊಡಿಸ್ಕೋತೀನಿ, ಇವಾಗ ಸದ್ಯಕ್ಕೇನು ಬೇಡ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವತ್ತು ಕಂಟಿನ್ಯೂ ಮಾಡೋಕ್ಕಾಗಲ್ಲ, I am very sorry. ತುಂಬ ಜನ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ ಮಾಡಿ, ಡೈಲಿ ರೂಟೀನ್ ಶೂಟ್ ಮಾಡಿ ಹಾಕಿ ಅಂತ ಕೇಳ್ತಾ ಇದ್ದೀರಾ. ಈ ನಡುವೆ ಅಂತೂ ವ್ಲಾಗಿಂಗ್ ಮಾಡೋಕ್ಕೆ ಆಗ್ತಾಯಿಲ್ಲ ಅಂದ್ಕೊತೀನಿ. ಡೈಲಿ ರೂಟೀನ್ ಕೇಳ್ತಿರ್ತಾರಲ್ವ, ಶೂಟ್ ಮಾಡೋಣ, ಇಲ್ಲ ಎಲ್ಲಾದರೂ ಆಚೆ ಹೋಗ್ತಿರ್ತೀವಲ್ವ, ಅವಾಗೂ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊತೀನಿ. ಸಮ್ಟೈಮ್ಸ್ ಅದು ಮಾಡೋಕ್ಕೆ ಟೈಮೇ ಕೂಡ ಬರ್ತಾಯಿಲ್ಲ. ಇನ್ಮೇಲಿಂದ ಹಂಗೆ ಆಗದೆ ಇರೋ ಥರ ನೋಡ್ಕೋಬೇಕು. ಆದಷ್ಟು ಎಷ್ಟಾಗುತ್ತೋ ಅಷ್ಟು ವ್ಲಾಗ್ನ ನಾನು ಕೂಡ ಶೂಟ್ ಮಾಡ್ತೀನಿ. ಹೆಲ್ತ್ ಕೂಡ ಸರಿ ಇರಲಿಲ್ಲ ನಂದು, ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೆ. ಹಾಗಾಗಿ ನನಗೆ ಈ ನಡುವೆ ವ್ಲಾಗ್ಸ್ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸ್ಟಿಲ್ ಎಷ್ಟಾಗುತ್ತೋ ಅಷ್ಟು ನಾನು ಶೂಟ್ ಮಾಡಿ ಹಾಕ್ತಿದ್ದೀನಿ. ನಿಮ್ಮ ಕ್ವೈರೀಸ್ ಅಂತೂ ಆಲ್ಮೋಸ್ಟ್ ಎಲ್ಲ ಆನ್ಸರ್ ಮಾಡಿದ್ದೀನಿ. ಮ್ಯಾರೇಜ್ ಬಜೆಟ್ ತುಂಬ ಜನ ಕೇಳ್ತಿದ್ದೀರಾ. ನನ್ನ ಹಸ್ಬೆಂಡ್ ಜೊತೆ ಅದನ್ನು ಅವ್ರು ಫ್ರೀ ಆಗಿದ್ದಾಗ ಶೂಟ್ ಮಾಡ್ತೀನಿ. ಆ ಇನ್ಫಾರ್ಮೇಷನ್ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂದರೆ ಡೆಫಿನೆಟ್ಲಿ ನಾನು ಕೊಟ್ಟೇ ಕೊಡ್ತೀನಿ. ಸ್ವಲ್ಪ ನಂದು ಲೇಟ್ ಆಗ್ಬೋದು ಅದನ್ನು ಇನ್ಫಾರ್ಮೇಷನ್ ನಿಮಗೆ ಕೊಡೋದು ಬಿಟ್ಟರೆ, ಆ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟೇ ಕೊಟ್ಟಿರ್ತೀನಿ. ಆ್ಯಂಡ್ ನಾಳೆ ನಮ್ಮಮ್ಮ ಬರ್ತಿದ್ದಾರೆ ಬೆಂಗಳೂರಿಗೆ. ಫಸ್ಟ್ ಟೈಮ್ ನಮ್ಮಮ್ಮ ಬೆಂಗಳೂರಿಗೆ ಬರ್ತಾ ಇರೋದು. ಏನಾದರೂ ಇವಾಗ ಊರ ಕಡೆಯವರು ಇಲ್ಲಿ ಮನೆ ಕಟ್ಸಿ ಗೃಹ ಪ್ರವೇಶ ಆಗಿರ್ಬೋದು, ಇಲ್ಲ ಯಾರ್ದಾದ್ರೂ ಮಕ್ಳದ್ದು ಬರ್ತಡೇ ಇನ್ವೈಟ್ ಮಾಡಿದಾಗ ಅಲ್ಲಿಂದನೇ ವೆಹಿಕಲ್ಸ್ ಮಾಡ್ಕೊಂಬರ್ತಾರಲ್ವ, ಆ ಥರ ಒಂದು 2-3 ಫಂಕ್ಷನ್ಗೆ ಬಂದಿದ್ದಾರೆ ಅಷ್ಟೇ, ಅದಕ್ಕೂ ಜಾಸ್ತಿ ಬಂದಿಲ್ಲ. ಬಂದ್ರೂ ಇನ್ನೇನು ಬರ್ತಾರೆ, ಆ ಫಂಕ್ಷನ್ ಮುಗಿಸ್ಕೊಂಡು ಹಂಗೆ ಆ ವೆಹಿಕಲ್ ರಿಟರ್ನ್ ಹೋಗಿರ್ತಾರೆ. ಬೆಂಗಳೂರು ಪ್ರಾಪರಾಗಿ ಅವರು ಕೂಡ ನೋಡಿಲ್ಲ. ನಾಳೆ ನಮ್ಮಮ್ಮ ಬರ್ತಿದ್ದಾರೆ, ನೋಡೋಣ. ಅದನ್ನು ಲಾಂಗ್ ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಮಿನಿ ವ್ಲಾಗ್ಸ್ ಥರ ನಾನು ಮುಂಚೆ ಮಾಡ್ತಿದ್ನಲ್ಲ ವಾಯ್ಸ್ ಓವರ್ ಕೊಟ್ಟು, ಅದನ್ನು ನಾನು ಸ್ಟಾಪೇ ಮಾಡಿಬಿಟ್ಟಿದ್ದೀನಿ. I thought, ನಾನು ಥಿಂಕ್ ಮಾಡ್ತಾಯಿದ್ದೆ, ನನ್ನ ಹಸ್ಬೆಂಡ್ ಕೂಡ ಕೇಳಿದ್ರು, ನೀನು ಅವಾಗ ಮಿನಿ ವ್ಲಾಗ್ಸ್ ಮಾಡ್ತಿದ್ದೆ ಅಲ್ವಾ, ಚೆನ್ನಾಗಿತ್ತು, ಆ ಸೀರೀಸ್ನ ಮತ್ತೆ ಸ್ಟಾರ್ಟ್ ಮಾಡ್ಕೊ, ನಿನಗೆ ಒಂದೊಂದು ಟೈಮ್ ಲಾಂಗ್ ವಿಡಿಯೋ ಶೂಟ್ ಮಾಡೋಕ್ಕೆ ಟೈಮ್ ಇರಲ್ಲ ಅಲ್ವಾ, ಅಟ್ಲೀಸ್ಟ್ ಮಿನಿ ವ್ಲಾಗ್ಸ್ನಾದರೂ ಮಾಡ್ಕೊ ಅಂತ ಹೇಳ್ತಿದ್ರು. ನಾನು ಅದಕ್ಕೆ ಮಿನಿ ವ್ಲಾಗ್ಸ್ನ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಅದನ್ನು ಕೂಡ ಸಜೆಸ್ಟ್ ಮಾಡ್ತೀರಾ, ಮಿನಿ ವ್ಲಾಗ್ಸ್ನ ಮಾಡಿ ವಾಯ್ಸ್ ಓವರ್ನ ಕೊಡಿ ಅಂತ ಎಲ್ಲ. ನಾನು ಡೆಫಿನೆಟ್ಲಿ ಸ್ಟಾರ್ಟ್ ಮಾಡ್ತೀನಿ ಆದಷ್ಟು ಬೇಗ. ಆ್ಯಂಡ್ ನಮ್ಮಮ್ಮ ಬರ್ತಿದ್ದಾರೆ ನಾಳೆ, ತುಂಬಾ ಖುಷಿ. ನಿನ್ನೆ ತಾನೇ ಅವ್ರು ಹೇಳಿದ್ದು ನಾಳೆ ಇಲ್ಲ ನಾಡಿದ್ದು ಬರ್ತೀನಿ ಅಂತ. ನಿನ್ನೆ ನಾನು ಫುಲ್ ಖುಷಿ. ಅವ್ರು ಬಂದ ಮೇಲೆ ತೋರಿಸ್ತೀನಿ ನಾನು ನಿಮಗೆ ಡೆಫಿನೆಟ್ಲಿ ವ್ಲಾಗಲ್ಲಿ, ಓಕೆನಾ? ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಅಷ್ಟೇ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಯಾವ ಥರ ವ್ಲಾಗ್ಸ್ ಬೇಕು ಅಂತಲೂ ಕಮೆಂಟ್ ಮಾಡಿ. ಯೂಶ್ವಲಿ ಎಲ್ಲರೂ ಕೇಳೋದೆ ಡೈಲಿ ವ್ಲಾಗ್ಸ್, ಆದಷ್ಟು ನಾನು ಕೂಡ ಶೂಟ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day. And ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ಈ ವಿಡಿಯೋ ಸ್ವಲ್ಪ ಸ್ಪೆಷಲ್ ನಮಗೆ. ಮೊದಲನೇ ವರ್ಷದ ಭೀಮನ ಅಮಾವಾಸ್ಯೆ ನಮಗೆ. ಮದುವೆ ಆಗದೇ ಇರೋರು ಕೂಡ ಸೆಲೆಬ್ರೇಟ್ ಮಾಡ್ತಾರೆ, ಏನೋ ಭೀಮ್ ಅಂತ ಗಂಡ ಸಿಗಲಿ ಅಂತ. ಟು ಬಿ ಆನೆಸ್ಟ್, ನಾನು ಯಾವತ್ತೂ ಅದನ್ನು ರಂಜಿತ್ ಜೊತೆ ಕಮಿಟ್ ಆಗಿದ್ದಕ್ಕಿಂತ ಮುಂಚೆಯಿಂದನೂ ಅಷ್ಟೇ ಸೆಲೆಬ್ರೇಟ್ ಮಾಡಿಲ್ಲ. ಭೀಮನ ಅಮಾವಾಸ್ಯೆ ಫಸ್ಟ್ ಟೈಮ್ ನಾನು ಸೆಲೆಬ್ರೇಟ್ ಮಾಡಿದ್ದು ಮದುವೆ ಆದಮೇಲೆ ಅಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.